ಹನುಮಾನ್ ಚಾಲೀಸ, ಇಡೀ ನಗರದ ಪೇಟೆ ಹನುಮಾನ್ ಚಾಲೀಸ ಗೂಂಜ್ ಗೂಂಜಲ್ಲಿ ಬರ್ಬೇಕು.
ನಮಸ್ಕಾರ. ಬೆಂಗಳೂರಿನಲ್ಲಿ ನಗರದ ಪೇಟೆಯಲ್ಲಿ ಏನಾಗಿದೆ ಮೊನ್ನೆ ಅಂತ ನಾವೆಲ್ಲರೂ ಸಹ ನೋಡಿದ್ದೀವಿ. ಚುನಾವಣೆದೊಂದು ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ ನೀತಿ ಸಂಹಿತೆನ ಉಲ್ಲಂಘನೆ ಮಾಡಿ ತೇಜಸ್ವಿ ಸೂರ್ಯ ಅವರು, ಶೋಭಾ ಕರಂದ್ಲಾಜೆ ಅವರು ಅವರೆಲ್ಲರೂ ಅಲ್ಲಿಗೆ ಹೋಗ್ಬಿಟ್ಟು ದ್ವೇಷನ ಹಬ್ಬಿಸಿದ್ದಾರೆ. ಶೋಭಾ ಕರಂದ್ಲಾಜೆ ಅವರಂತೂ NIAಗೂ ಇಲ್ಲದಿರೋ ಮಾಹಿತಿ ಇಟ್ಕೊಂಡು ತಮಿಳ್ನಾಡಿಂದ ಇಲ್ಲಿಗೆ ಬಂದ್ಬಿಟ್ಟು ಬಾಂಬ್ ಹಾಕೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಬಾಂಬ್ ಹಾಕ್ತಿದ್ದಾರೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ ತಮಿಳರ ಮೇಲೆಲ್ಲ ದ್ವೇಷ ಹರಿಸೋದಕ್ಕೆ. ಇನ್ನು ತೇಜಸ್ವಿ ಸೂರ್ಯ ಅವರು ಸೋಮವಾರದಿಂದನೇ ಟ್ವೀಟ್ ಮಾಡ್ತಾ ಇದ್ದಾರೆ, ಈ ರಾಜ್ಯದಲ್ಲಿ ಜಿಹಾದಿಗಳಿಗೆ ಕಾಂಗ್ರೆಸ್ ಸರ್ಕಾರದಿಂದ ತುಂಬ ಪವರ್ ಬಂದ್ಬಿಟ್ಟಿದೆ, ಅವ್ರ ಮೇಲೆ ಏನು ಕ್ರಮ ತಗೊತಾ ಇಲ್ಲ ಅಂತ. ಮುಸ್ಲಿಂ ಸಮುದಾಯದ ಮೇಲೆ ದ್ವೇಷ ಹಬ್ಸಕ್ಕೆ ಅಂತಲೇ ಇವರು ಈ ಥರ ಟ್ವೀಟ್ ಮಾಡಿದ್ದಾರೆ. ಅವ್ರ ಮೇಲೆ ದ್ವೇಷ ಹಬ್ಸಕ್ಕೆ ಅಂತಲೇ ಹೇಳಿ ಆಜಾನ್ ಟೈಮಲ್ಲಿ ಹನುಮಾನ್ ಚಾಲೀಸ ಪ್ಲೇ ಮಾಡೋಕ್ಕೆ ಬಿಟ್ಟಿಲ್ಲ, ಅದಕ್ಕೋಸ್ಕರ ಇವರು ಹೊಡೆದಿದ್ದಾರೆ ಅಂತೆಲ್ಲ ಹೇಳಿದ್ದಾರೆ. ಈ ದ್ವೇಷ ಭಾಷಣಗಳು, ದ್ವೇಷ ಹಬ್ಸೋದು ತೇಜಸ್ವಿ ಸೂರ್ಯ ಅವ್ರಿಗೆ ಹೊಸದೇನಲ್ಲ. ನಿಮಗೂ ನೆನಪಿರ್ಬೋದು, ಅವರು ಗೆದ್ದು ಸ್ವಲ್ಪ ದಿವಸದಲ್ಲೇ ಟೌನ್ ಹಾಲಲ್ಲಿ ಅವರು ಭಾಷಣ ಮಾಡ್ತಿರ್ಬೇಕಾದ್ರೆ ಅವ್ರು ಹೇಳಿದ್ರು, ಮುಸ್ಲಿಮರ ಬಗ್ಗೆ ಮಾತಾಡ್ತಾ ಎದೆ ಸೀಳ್ ನೋಡಿದ್ರೆ ಎರಡು ಅಕ್ಷರ ಸಿಗೋದಿಲ್ಲ, ಪಂಕ್ಚರ್ ಹಾಕೋರು ಇವರು ಅಂತ. ಯಾಕೆ ಈ ದ್ವೇಷ ಭಾಷಣದ ಬಗ್ಗೆ ನಾವೆಲ್ಲರೂ ಸಹ ಯೋಚನೆ ಮಾಡಬೇಕಾಗಿದೆ? ಸಂಗತಿಗಳೇ, ಈ ದ್ವೇಷ ಭಾಷಣ ಅನ್ನೋದು ಬರೀ BJP ಮುಸ್ಲಿಮರ ಮೇಲೆ ಮಾಡ್ತಿರೋದು ಅಥವಾ BJP ಕ್ರಿಶ್ಚಿಯನ್ರ ಮೇಲೆ ಮಾಡ್ತಿರೋದು ಅಲ್ಲ. ಹಲವಾರು ಜನ ಈ ದೇಶದಲ್ಲಿ ದ್ವೇಷ ಭಾಷಣಗಳನ್ನ ಆಡ್ತಾರೆ. ಅದು ಮಾಧ್ಯಮದವರು, ರಾಜಕೀಯದವರು, ಜನಸಾಮಾನ್ಯರು ಅಥವಾ ಈ ಒಂದು ಪಬ್ಲಿಕ್ ಲೈಫಲ್ಲಿ ಇರೋರು. ಉದಾಹರಣೆಗೆ, ನೀವು SC ಸಮುದಾಯ ಅಥವಾ ST ಸಮುದಾಯದವರಾಗಿದ್ದು ನೀವು ಮೀಸಲಾತಿಲಿ ಸೀಟ್ ಪಡ್ಕೊಂಡಿದ್ರೆ ಅದ್ರ ಬಗ್ಗೆ ಒಂದಷ್ಟು ದ್ವೇಷ ಭಾಷಣ ಇರುತ್ತೆ. ಏ ಇವನ್ ರಿಸರ್ವೇಷನ್ ಕ್ಯಾಟಗರಿ, ಏ ಇವನ್ SC ST, SC ST ಸಮುದಾಯದ ಬಗ್ಗೆನೇ ತುಂಬ ದ್ವೇಷ ಬರೋ ಅಂಥ ಭಾಷಣಗಳು ಸುಮಾರು ಜನ ಮಾಡ್ತಾರೆ. ಟ್ವಿಟ್ಟರಲ್ಲಿ ಹಾಕ್ತಾರೆ, ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ಸ್ ಮಾಡ್ತಾರೆ. ಮಹಿಳೆಯರ ಬಗ್ಗೆ ಬಹಳಷ್ಟು ದ್ವೇಷ ಭಾಷಣ ಆಗುತ್ತೆ. ದ್ವೇಷ ಭಾಷಣ ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿ ಒಂದು ಗುಂಪಿಗೆ ಸೇರಿದೋದಕ್ಕೋಸ್ಕರ ಅವ್ರ ಮೇಲೆ ಮಾತಾಡೋಂಥದ್ದು. ಈಗ ನನ್ನ ಹೆಸರು ವಿನಯ್, ಈಗ ಯಾರೋ ಬಂದ್ಬಿಟ್ಟು ಏ ವಿನಯ್ ಸರಿಗಿಲ್ಲ, ಅನ್ನೋ ತಲೆ ಸರಿಗಿಲ್ಲ ಅಂತ ಹೇಳಿದ್ರೆ ಅದು ದ್ವೇಷ ಭಾಷಣ ಆಗೋದಿಲ್ಲ. ಆದರೆ ಸಪೋಸ್ ನಾನು ಅಮೆರಿಕಾಗೆ ಹೋಗ್ತೀನಿ, ನಾನು ಒಂದು ಭಾರತ ದೇಶಕ್ಕೆ ಸೇರಿದವನು, ನಂದು ಬಿಳಿ ಚರ್ಮ ಅಲ್ಲ. ಸೊ ಅವರು ಅಲ್ಲಿಗೆ ಹೋಗ್ಬಿಟ್ಟು ನನ್ನನ್ನು ನೋಡ್ಬಿಟ್ಟು ಯಾರಾದರೂ ಈ ಚರ್ಮದ ಕಲರ್ ಇರೋರೆಲ್ಲ ಹೀಗೆ, ಅಥವಾ ಈ ವಿನಯ್ ನೋಡು ಈ ಭಾರತೀಯರೆಲ್ಲ ಹೀಗೆ, ಅವರು ದಡ್ರು, ಅವ್ರಿಗೆ ಏನೋ ಬುದ್ಧಿ ಸರಿಗಿಲ್ಲ ಅಂತ ಯಾರಾದರೂ ಅಮೆರಿಕನ್ಸು ಬಿಳಿ ಜನ ಹೇಳಿದ್ರೆ ಅದು ದ್ವೇಷ ಭಾಷಣ ಆಗುತ್ತೆ. ಯಾಕಂದರೆ ನನ್ನನ್ನು ಒಂದು ಗುಂಪಿಗೆ ಭಾರತೀಯನಾಗಿರೋದು, ಒಂದು ಬ್ರೌನ್ ಸ್ಕಿನ್ ಇರೋನು, ಆ ಒಂದು ಇದಕ್ಕೆ ಇಟ್ಕೊಂಡು ಅವ್ರು ನನ್ನ ಗುರಿ ಮಾಡ್ತಾರಲ್ಲ, ಅದು ದ್ವೇಷ ಭಾಷಣ ಆಗುತ್ತೆ. ಸೊ ನಮ್ಮ ದೇಶದಲ್ಲೂ ಸಹ ಭಾಳಷ್ಟು ದ್ವೇಷ ಭಾಷಣ ಆಗುತ್ತೆ. ನಾನು ಹೇಳ್ದಾಗೆ ಒಂದು ಧಾರ್ಮಿಕ ಅಲ್ಪಸಂಖ್ಯಾತರಿಗೆ ಆಗುತ್ತೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಸೇರಿದವರಾಗುತ್ತೆ, ಮಾಂಸ ತಿನ್ನೋರ ಬಗ್ಗೆ ಆಗುತ್ತೆ. ಮಾಂಸ ತಿನ್ನೋರ್ನೆಲ್ಲ, ಮಾಂಸಾಹಾರಿಗಳನ್ನೆಲ್ಲ ಗಲೀಜು, ಮಾಂಸ ಗಲೀಜು ಅನ್ನೋ ರೀತಿಲೂ ಸಹ ಜನ ಮಾಡ್ತಾರೆ, ಮಾತಾಡ್ತಾರೆ. ಮಹಿಳೆಯರ ಬಗ್ಗೆ ಆಗುತ್ತೆ. ಏನಾದರೂ ಒಂದು ನ್ಯೂಸ್ ಐಟಮ್ ಏನಾದರೂ ಬಂದರೆ, ಒಬ್ಬರು ಮಹಿಳೆ ಆ್ಯಕ್ಟ್ರೆಸ್ಸು ಏನಾದರೂ ಯಾವುದಾದ್ರಲ್ಲಿ ಸಿಕ್ಕಾಕೊಂಡ್ರೆ ಮಹಿಳೆಯರು ಯಾವ ಥರ, ಎಲ್ಲ ಮಹಿಳೆಯರು ಈ ಥರನೇ ಆ ಥರ ಅಂತ ದ್ವೇಷ ಭಾಷಣ ಸಹ ಆಡ್ತಾರೆ. ಈ ದ್ವೇಷ ಭಾಷಣ ಅನ್ನೋದು ನಮ್ಮ ಪ್ರಜಾಪ್ರಭುತ್ವಕ್ಕೆ ತುಂಬಾ ಹಾನಿಕರ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದರು ಪ್ರಜಾಪ್ರಭುತ್ವದ ಬಗ್ಗೆ ಮಾತಾಡ್ತಾ, ಪ್ರಜಾಪ್ರಭುತ್ವ ಅಂದರೆ ಬರೀ ಮತ ಹಾಕೋದು ಅಲ್ಲ, ಪ್ರಜಾಪ್ರಭುತ್ವ ಅಂದರೆ ಒಂದು ಸಹಜೀವನದ ಪ್ರಕ್ರಿಯೆ, ಅಂದರೆ democracy is a form of associated living ಅಂತ ಹೇಳಿದ್ರು. ಒಂದು ಸಹಜ ಜೀವನದ ವ್ಯವಸ್ಥೆ ಇದೆಯಲ್ಲ, ಅದು ಪ್ರಜಾಪ್ರಭುತ್ವ. ನಾವು ಎಲ್ಲರೂ ಸಹ ಒಟ್ಟಿಗೆ ಇರಬೇಕು, ಬೇರೆ ಬೇರೆ ಜಾತಿಯವರು, ಬೇರೆ ಬೇರೆ ಭಾಷೆಯವರು, ಬೇರೆ ಬೇರೆ ಧರ್ಮದವರು ನಾವು ಒಟ್ಟಿಗೆ ಇರಬೇಕು ಅಂತ ಹೇಳಿದ್ರೆ ದ್ವೇಷ ಭಾಷಣ ಇದ್ದರೆ ಅದು ಅದಕ್ಕೆ ಅಡ್ಡಿಯಾಗುತ್ತೆ. ದ್ವೇಷ ಭಾಷಣ ಪ್ರಜಾಪ್ರಭುತ್ವಕ್ಕೆ ಅಡ್ಡಿಯಾಗಿದೆ. ಮತ್ತು ಈ ದ್ವೇಷ ಭಾಷಣ ಅನ್ನೋದಿದೆಯಲ್ಲ, ಈ ದ್ವೇಷ ಭಾಷಣದಿಂದ ಹಲವಾರು ರೀತಿಯ ಪರಿಣಾಮ ಆಗುತ್ತೆ. ದ್ವೇಷ ಭಾಷಣದಿಂದಲೇ ನೀವು ಇವತ್ತು ಕೆಲವರು ಸ್ಟೂಡೆಂಟ್ಸು, ದಲಿತ್ ಸ್ಟೂಡೆಂಟ್ಸು IITಗೆ ಹೋಗಿ ಸೇರಿಕೊಂಡ್ರೆ ಅವ್ರಿಗೆ ತುಂಬಾ ಟೀಸ್ ಮಾಡ್ತಾರೆ, ಅವ್ರಿಗೆ ರೇಗಿಸ್ತಾರೆ, ಅವ್ರ ಮೇಲೆ ಗಲಾಟೆ ಮಾಡ್ತಾರೆ, ಅವ್ರಿಗೆ ಅವಮಾನ ಮಾಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಈ ದ್ವೇಷ ಭಾಷಣ ಬಿಲ್ಡಪ್ ಹಾಕೊಂಡು ಬಂದಿದ್ದೆ, SCಗಳಂದರೆ ಹೀಗೆ, ರಿಸರ್ವೇಷನ್ ಪಡ್ಕೊಂಡು ಬಂದಿರೋರು ಹೀಗೆ. ಮತ್ತು ಇವತ್ತು ನೋಡಿ ಯಾವ ಥರ ಆಗಿದೆ ಅಂತ ಹೇಳಿದ್ರೆ, ಉತ್ತರಾಖಂಡಲ್ಲಿ ಹಲವಾರು ನಗರಗಳಲ್ಲಿ ಮುಸ್ಲಿಂ ಅಂಗಡಿಯವ್ರಿಗೆ ಅವ್ರಿಗೆ ಅಂಗಡಿ ಹಾಕಕ್ಕೆ ಬಿಡ್ತಾ ಇಲ್ಲ, ಒಂದು ಬಹಿಷ್ಕಾರಕ್ಕೆ ಕರೆ ಕೊಟ್ಟಿದ್ದಾರೆ. ನಾವು ಇಷ್ಟು ವರ್ಷ ಶತಮಾನಗಳಿಂದ ದಲಿತ ಸಮುದಾಯದ ಮೇಲೆ ಬಹಿಷ್ಕಾರ ಹಾಕೊಂಡು ಬಂದಿದ್ದಾರೆ, ಅವ್ರ ಮೇಲೆ ದ್ವೇಷ ಭಾಷಣ ಮಾಡಿ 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 ಅವ್ರಿಗೆ ಬಹಿಷ್ಕಾರಕ್ಕೆ ಕರೆ ಕೊಡ್ತಾ ಇದ್ರು. ಈಗ ಮುಸ್ಲಿಮರ ಮೇಲೆ ಬಹಿಷ್ಕಾರಕ್ಕೆ ಕರೆ ಕೊಡ್ತಾ ಇದ್ದಾರೆ. ಅಷ್ಟು ಮಾತ್ರ ಅಲ್ಲ, ಈ ದ್ವೇಷ ಭಾಷಣ ಹಬ್ಬಿ ಹಬ್ಬಿ ಜನಗಳಿಗೆ ಮೈಂಡ್ ಯಾವ ಥರ ಆಗ್ಬಿಟ್ಟಿರುತ್ತೆ ಅಂತ ಹೇಳಿದ್ರೆ, ಅಲ್ಲಿ ರೋಡಲ್ಲಿ ಹೋಗಿ ಯಾರಾದರೂ ಆಟೋಮೆಟಿಕ್ಕಾಗಿ ಹೇಳಿದ್ರೆ ಇವ್ನಿಂಗ್ ಮಾಡ್ದೆ ಅಂತ ಹೇಳಿದ್ರೆ ಅವ್ನಿಗೆ ಹೊಡಿಯೋಕೆ ಬಂದ್ಬಿಡ್ತಾರೆ. ನಾವು ನೋಡಿದ್ದೀವಿ ದೊಡ್ಡಬಳ್ಳಾಪುರದಲ್ಲಿ, ಕರ್ನಾಟಕದ ಹಲವಾರು ಭಾಗಗಳಲ್ಲಿ ಯಾರೋ ಒಂದು ಬೀಫ್ ಟ್ರಾನ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ, ಅವರು ಯಾವುದೋ ಮೇಕೆದು ಇದು ತಗೊಂಡು ಹೋಗ್ತಾ ಇರ್ತಾರೆ. ಆದ್ರೂ ಇದು ಬೀಫ್ ಅಂತ ಹೇಳ್ಬಿಟ್ಟು ಯಾರಾದರೂ ಹೊಡಿಯೋಕೆ ಶುರು ಮಾಡಿಬಿಟ್ರೆ ಮಿಕ್ಕಿರೋರು ಏ ಹೌದು ಅವ್ನು ಖಂಡಿತ ತಪ್ಪು ಮಾಡೇ ಮಾಡಿರ್ತಾನೆ, ಯಾಕೆ ಯಾಕೆ ಅಂದರೆ ಅವ್ನು ಮುಸ್ಲಿಂ ಅಲ್ಲ, ಅವ್ನು ತಪ್ಪು ಮಾಡೇ ಮಾಡಿರ್ತಾನೆ, ಹಾಕೊಂಡು ಹೊಡೀರಿ ಅವ್ನಿಗೆ, ಈ ಥರ ಆಗಿದೆ. ಮತ್ತು ಈ ದ್ವೇಷ ಭಾಷಣಗಳು ಮಾಧ್ಯಮಗಳು ತುಂಬ ಹಬ್ತವೆ. ಈ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಹಾಕ್ಬಿಟ್ಟು ಈ ಮುಸ್ಲಿಮರೆಲ್ಲ ಹೀಗೆ, ಮುಸ್ಲಿಮರೆಲ್ಲ ಪಾಕಿಸ್ತಾನಿಗಳು. ನೀವು ಹೋಗಿ ವೀಡಿಯೋಗಳು ನೋಡಿ, TV9, ಸುವರ್ಣ ಈ ಥರ ಚಾನೆಲ್ಗಳದ್ದು ವೀಡಿಯೋ ಯೂಟ್ಯೂಬಲ್ಲಿ ಹೋಗಿ ನೋಡಿದ್ರೆ ಅದ್ರ ಕೆಳಗಡೆ ನೋಡಿ ಯಾವ ಥರ ಜನ ಬರೀತಾರೆ ಅಂತ, ಈ ಎಲ್ಲ ಸಾಬ್ರು ಹೀಗೆ, ಇವ್ರನ್ನೆಲ್ಲ ಕಳಿಸ್ಬಿಡ್ರಿ ಪಾಕಿಸ್ತಾನ್ಗೆ, ಇವ್ರನ್ನೆಲ್ಲ ಇದು ಮಾಡಿಬಿಡಿ. ಮತ್ತು ವಿಜಯವಾಣಿ ಅವರು ಒಂದು ವೆಬ್ ಚಾನೆಲ್ ಶುರು ಮಾಡಿದ್ರು, ಅದರಲ್ಲಿ ಇಂಟರ್ವ್ಯೂಗಳು ಮಾಡ್ತಾರೆ ಜನಗಳದ್ದು. ಈ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದವ್ರಿಗೆ ಏನು ಮಾಡಬೇಕು ಅಂದರೆ, ಯಾರೋ ಒಬ್ಬರು ರಾಜಾರೋಷವಾಗಿ ನೇರವಾಗಿ ಹೇಳ್ತಾ ಇದ್ದಾರೆ, ನಡು ರೋಡಲ್ಲಿ ಇಟ್ಕೊಂಡು ಸುಟ್ಟು ಹಾಕ್ಬಿಡಿ ಅವ್ರಿಗೆ ಅಂತ. ಅಂದರೆ ಈ ಥರ ಒಂದು ವ್ಯವಸ್ಥೆ ನಮಗೆ ಬೇಕಾ ಈ ದೇಶದಲ್ಲಿ? ಅವ್ರು ನಿಜವಾಗ್ಲೂ ತಪ್ಪು ಮಾಡಿದಾರೋ ಮಾಡಿಲ್ವೋ ಈ ಥರ ಹಾಕ್ಕೊಂಡು ಸುಡಿ ಅಂತ ಹೇಳಿದ್ರೆ, ನಾನು ಯಾಕೆ ಹಿಂಗೆ ಹೇಳ್ತಾ ಇದ್ದೀನಿ ಅಂದರೆ, ನೋಡಿ, ಮಧ್ಯಪ್ರದೇಶದಲ್ಲಿ 6 ವರ್ಷದ ಹಿಂದೆ 16 ಜನ ಮುಸ್ಲಿಮರನ್ನ ಅರೆಸ್ಟ್ ಮಾಡಿದ್ರು. ಪಾಕಿಸ್ತಾನ ಒಂದು ಕ್ರಿಕೆಟ್ ಮ್ಯಾಚಲ್ಲಿ ಗೆದ್ದಾಗ ಅವರು ಸೆಲೆಬ್ರೇಟ್ ಮಾಡಿದ್ರು ಅಂತ ಹೇಳಿ ಅವ್ರ ಮೇಲೆ ಕೇಸ್ ಹಾಕಿ ಮಾಧ್ಯಮಗಳೆಲ್ಲ ದೊಡ್ಡ ವಿಚಾರ ಆಗಿಬಿಟ್ಟು ಅವ್ರನ್ನ ಅರೆಸ್ಟ್ ಮಾಡಿದರು. ಮೊನ್ನೆ ಕೋರ್ಟು ನ್ಯಾಯಾಲಯ ಅವ್ರಿಗೆ ಅಕ್ವಿಟ್ ಮಾಡಿದೆ, ಅವ್ರು ಯಾವುದು ತಪ್ಪು ಮಾಡಿಲ್ಲ ಅಂತ ಹೇಳಿದೆ, ಮತ್ತು ಸಾಕ್ಷಿಗಳೆಲ್ಲ ಸುಳ್ಳು ಅಂತ ಹೇಳಿದೆ. ಮತ್ತು ಅವ್ರ ಪಕ್ಕದ ಮನೆಯವ್ರು ಬಂದು ಹೇಳಿದ್ದಾರೆ ಅವ್ರು ಆ್ಯಕ್ಚುಲಿ ಹಂಗೆ ಮಾಡಿರಲಿಲ್ಲ, ಪೊಲೀಸ್ನವ್ರು ನಮ್ಮ ಮೇಲೆ ಒತ್ತಡ ಹಾಕಿ ಹಂಗೆ ಹೇಳಕ್ಕೆ ಹೇಳಿದ್ರು. ಅಂದರೆ ವಿಷಯ ಏನೇ ಇರ್ಬೋದು, ಈ ದ್ವೇಷ ಭಾಷಣಗಳಿಂದ ಇಲ್ಲದಿರೋ ವಿಷಯಗಳನ್ನು ಸಹ ನಾವು ನಂಬೋ ಥರ ಆಗ್ಬಿಟ್ಟಿದೆ. ಇದು ತೀರಾ ಸಮಸ್ಯೆ ಆಗುತ್ತೆ ಇದ್ರ ಬಗ್ಗೆ. ಮತ್ತು ಈ ದ್ವೇಷ ಭಾಷಣ ಅನ್ನೋದು ಬರೀ ದ್ವೇಷ ಭಾಷಣದಿಂದ ಶುರು ಆಗೋದಿಲ್ಲ, ಈ ಸ್ಟೀರಿಯೋ ಟೈಪ್ ಅಥವಾ ಸಿದ್ಧ ಮಾದರಿಗಳಿಂದ ಶುರು ಆಗುತ್ತೆ. ಅಂದರೆ ಫಾರ್ ಎಕ್ಸಾಂಪಲ್, ಈ ಧರ್ಮದವರೆಲ್ಲ ಹಿಂಗೆ, ಅದು ನೀವು ದ್ವೇಷ ಭಾಷಣ ಮಾಡದೇ ಇರ್ಬೋದು, ಬಟ್ ಅವರೆಲ್ಲ ಹಿಂಗೆ, ದಲಿತರೆಲ್ಲ ಹಿಂಗೆ, ಮಹಿಳೆಯರೆಲ್ಲ ಹಿಂಗೆ, ಈ ಥರ ಸಿದ್ಧ ಮಾದರಿಗಳು ಇರ್ತಾವಲ್ಲ, ಈ ಸ್ಟೀರಿಯೋ ಟೈಪ್ಸ್ ಇರ್ತವೆ, ಅದರಿಂದ ಶುರು ಆಗುತ್ತೆ. ಅಥವಾ ಈ ಮಾಂಸ ತಂದವರು ಇವ್ರ ಜೊತೆ ನಾವು ಕೂರೋದು ಬೇಡ, ಸ್ಕೂಲಲ್ಲಿ ನಾವು ವೆಜಿಟೇರಿಯನ್ ಮಾತ್ರ ಕೂರೋಣ. ಈಗ ನೋಡಿ, ಝೊಮ್ಯಾಟೊ ಅನ್ನೋ ಕಂಪ್ನಿನ ಏನು ಹೇಳ್ತಾ ಇದೆ, ನಾವು ವೆಜ್ಜು ಪ್ಯೂರ್ ವೆಜ್ನೇ ನಾವೊಂದು ಸಪ್ರೇಟ್ ಡೆಲಿವರಿ ಸರ್ವಿಸ್ ಮಾಡ್ತೀವಿ. ಅಂದರೆ ಏನಂತ ಅರ್ಥ? ಪ್ಯೂರ್ ವೆಜ್ ಅಂದರೆ ಏನರ್ಥ? ಅಂದರೆ ಇಂಪ್ಯೂರ್ ವೆಜ್ ಅಂತ ಏನಾದರೂ ಇದೆಯಾ? ಅಂದರೆ ಮಾಂಸ ತಿನ್ನೋರ ಮೇಲೆ ಮಾಂಸದ ಬಗ್ಗೆ ಇದೊಂಥರ ದ್ವೇಷ ಮಾಡ್ದಂಗೆ ಆಗೋದಿಲ್ವಾ? ಸೊ ಈ ರೀತಿ ದ್ವೇಷ ಈ ರೀತಿ ನಿಧಾನಕ್ಕೆ ನಿಧಾನಕ್ಕೆ ಹಬ್ಕೊಂಡು ಹೋಗುತ್ತೆ. ಬಟ್ ದ್ವೇಷ ಭಾಷಣದ ಪರಿಣಾಮವಾಗಿ ಒಂದು ಪ್ರಜಾಪ್ರಭುತ್ವ ಅಪಾಯದಲ್ಲಿ ಬರೋದು ಮಾತ್ರ ಅಲ್ಲ, ದ್ವೇಷ ಭಾಷಣದಿಂದಾಗಿ ದ್ವೇಷದ ಪ್ರಕರಣಗಳಾಗ್ತವೆ. ಜನಗಳನ್ನ ಹೊಡೆಯೋದು, ಜನಗಳನ್ನ ಸಾಯಿಸೋದು, ಅವ್ರ ಮನೇನ ಹೊಡೆಯೋದು, ಈ ರೀತಿ ಎಲ್ಲ ಆಗುತ್ತೆ. ಮತ್ತು ನಮ್ಮ ಪ್ರಜಾಪ್ರಭುತ್ವಕ್ಕೆ ಡೇಂಜರು. ಇವತ್ತು ಬರೀ ಜನ ದ್ವೇಷ ತುಂಬಿದ್ದಾರೆ. ಇವತ್ತು ಬೆಂಗಳೂರಿನಲ್ಲಿ ನೀರಿನ ಸಮಸ್ಯೆ ಬಹಳ ಇದೆ. ಆದರೆ ಈ ತೇಜಸ್ವಿ ಸೂರ್ಯ ಅಥವಾ ಶೋಭಾ ಕರಂದ್ಲಾಜೆ ಬರಲಿ, ಅವರು ನೀರು ಬಗ್ಗೆ ಮಾತಾಡ್ತಾ ಇಲ್ಲ. ಶೋಭಾ ಕರಂದ್ಲಾಜೆ ಬಂದ್ಬಿಟ್ಟು ತಮಿಳ್ನವ್ರು ಬಾಂಬ್ ಹಾಕ್ತಾರೆ ಅಂತಾರೆ, ತೇಜಸ್ವಿ ಸೂರ್ಯ ಬಂದ್ಬಿಟ್ಟು ಇವರೆಲ್ಲ ಜಿಹಾದಿಗಳು ಅಂತ ಹೇಳ್ತಾರೆ. ನೋಡಿ ಯಾವ ರೀತಿ ಒಂದು ಪರಿಣಾಮ ಆಗುತ್ತೆ. ಮತ್ತು ಜನನೂ ಅಷ್ಟೇ, ನಾವು ಇರೋ ವಿಷಯಗಳ ಬಗ್ಗೆ ಯೋಚನೆ ಮಾಡೋದು ಬಿಟ್ಟು ಈ ಸುಳ್ಳುಗಳನ್ನ ನಂಬಿಡ್ತಾರೆ. ಈ ಫೇಕ್ ನ್ಯೂಸು, ಈ ಹೇಟ್ ಸ್ಪೀಚು ಎರಡು ಒಟ್ಟಿಗೆ ಹೋಗ್ತಾ ಇದ್ದಾವೆ ಇವತ್ತು. ಇದ್ರ ಬಗ್ಗೆ ನಾವು ಗಮನ ಖಂಡಿತವಾಗ್ಲೂ ನಾವು ಯೋಚನೆ ಮಾಡಬೇಕಾಗತ್ತೆ, ಇದ್ರ ಬಗ್ಗೆ ನಾವೇನು ಮಾಡಬೇಕಾಗತ್ತೆ ಅಂತ. ಸುಪ್ರೀಂ ಕೋರ್ಟ್ದು ಜಜ್ಮೆಂಟ್ಗಳು ಸಹ ಇದೆ ಈ ಒಂದು ದ್ವೇಷ ಭಾಷಣದ ಬಗ್ಗೆ. ಒಂದು ಇಂಪಾರ್ಟೆಂಟ್ ಜಜ್ಮೆಂಟ್ ಇತ್ತು, Pravasi Balai Sangathan versus Union of India and others ಅಂತ. ಅದರಲ್ಲಿ ಅವರು ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ, hate speech is an effort to marginalise individuals based on their membership in a group. Using expression that exposes the group to hatred, hate speech seeks to delegitimize group members in the eyes of the majority, reducing their social standing and acceptance within society. Hate speech therefore rises beyond causing distress to individual group members. It can have a societal impact. Hate speech lays the groundwork for later broad attacks on vulnerables that can range from discrimination, ostracism, segregation, deportation, violence, and in the most extreme cases to genocide. ಪ್ಯಾಲೆಸ್ಟೈನಲ್ಲಿ ಆಗಿರೋದು ನಾವೆಲ್ಲರೂ ಸಹ ನೋಡ್ತಾ ಇದ್ವಿ, ಯಾವ ಥರ ಒಂದು ಜೆನೋಸೈಡ್ ಆಗ್ತಾ ಇದೆ ಅಂತ. ಆದರೆ ಪ್ಯಾಲೆಸ್ಟೈನ್ನ ಜೆನೋಸೈಡು ಅದು ಒಂದು ದಿವಸದಲ್ಲಿ ಆಗಿಲ್ಲ, ಹಲವಾರು ವರ್ಷಗಳಿಂದ ಆ ಪ್ಯಾಲೆಸ್ಟೀನಿಯನ್ ಜನ ಅವರೆಲ್ಲ ಕ್ರಿಮಿಕೀಟಗಳು, ಅವರೆಲ್ಲ ಈ ಥರ, ಅವ್ರ ಗಲೀಜು, ಈ ಥರ ಒಂದು ದ್ವೇಷ ಭಾಷಣ ಮಾಡ್ಕೊಂಡು ಬಂದು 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 ಇಸ್ರೇಲ್ನವರು ಅವರು ಜನಗಳ ಒಂದು ಮೈಂಡಲ್ಲಿ ತುಂಬಿಸ್ಬಿಟ್ಟಿದ್ದಾರೆ, ಅವರು ಇಡೀ ಜನಾಂಗ ಈ ಥರ ಅಂತ ಹೇಳಿ. ಸೊ ಹಾಗಾಗಿ ಅವ್ರನ್ನ ಕೊಲ್ತಿರ್ಬೇಕಾದ್ರೆ ಇವತ್ತು ಯಾರು ಏನೂ ಮಾತಾಡ್ತಿಲ್ಲ. ಅದೇ ಥರ ನಾಟ್ಜಿ ಜರ್ಮನಿನಲ್ಲಿ ಜ್ಯೂಸ್ ಮೇಲೆ ಅಟ್ಯಾಕ್ ಆದಾಗ, ಅಲ್ಲಿ ಜೆನೋಸೈಡ್ ಆದಾಗ ಅದೇ ಥರ ಹೇಳ್ತಾ ಇದ್ರು, ಜ್ಯೂಸು ಸ್ನಾನ ಮಾಡೋದಿಲ್ಲ, ಜ್ಯೂಸು ಗಲೀಜು, ಜ್ಯೂಸು ಮೋಸಗಾರರು, ಜ್ಯೂಸು ಕ್ರಿಮಿಕೀಟಗಳು. ಒಬ್ಬರನ್ನ ಕ್ರಿಮಿಕೀಟ ಅಂತ ಹೇಳಿದಾಗ ನಾವು ಕ್ರಿಮಿಕೀಟನ ಏನು ಮಾಡ್ತೀವಿ? ನಾವು ಜಿರಳೆನ ಏನು ಮಾಡ್ತೀವಿ ಅಥವಾ ಸೊಳ್ಳೆನ ಏನು ಮಾಡ್ತೀವಿ? ಅದನ್ನು ಸಾಯಿಸ್ತೀವಿ, ಅದು ನಮಗೆ ಹಾನಿಕರ ಅಂತ ಹೇಳಿ. ಸೊ ಒಬ್ಬರು ಮನುಷ್ಯನ ಕ್ರಿಮಿಕೀಟ ಅಂತ ಹೇಳೋದನ್ನು ಸಹ ಒಂದು ದ್ವೇಷ ಭಾಷಣ. ಸೊ ಈ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಈ ಪ್ರವಾಸಿ ಭಲೈ ಸಂಘಟನೆಯಲ್ಲಿ ಏನು ಹೇಳ್ತಾ ಇದ್ದಾನೆ ಅಂತ ಹೇಳಿದ್ರೆ, ಹೇಟ್ ಸ್ಪೀಚ್ ಅನ್ನೋದು ಒಂದು ಶೋಷಿತ ಸಮುದಾಯದಲ್ಲಿ ಸೇರಿರೋ ವ್ಯಕ್ತಿಗಳಿಗೆ ಮಾಡ್ತಿರೋ ಅಟ್ಯಾಕು. ಬಟ್ ಅದು ಬರೀ ಆ ವ್ಯಕ್ತಿ ಮೇಲೆ ಅಟ್ಯಾಕ್ ಆಗೋದಿಲ್ಲ, ಅದೊಂದು ಗುಂಪು ಮೇಲೂ ಸಹ ಅಟ್ಯಾಕ್ ಆಗುತ್ತೆ. ಆ ಗುಂಪು ಮೇಲೂ ಅಟ್ಯಾಕ್ ಆಗಿ ಈ ದ್ವೇಷ ಭಾಷಣದಿಂದ ಒಂದು ಅವ್ರಿಗೆ ತಾರತಮ್ಯ ಆಗ್ಬೋದು, ಒಂದು ಅವ್ರನ್ನ ದೂರಪಡಿಸೋದಾಗ್ಬೋದು, ಬಟ್ ಎಕ್ಸ್ಟ್ರೀಮ್ ಕೇಸಸ್ಸಲ್ಲಿ ಅದರಿಂದ ವೈಲೆನ್ಸು ಆಗುತ್ತೆ, ಜೆನೋಸೈಡು ಸಹ ಆಗ್ಬೋದು ಅಂತ ಹೇಳಿ. ಮತ್ತು ಇಷ್ಟು ಹೇಟ್ ಸ್ಪೀಚಿಂದ ಇಷ್ಟು ಪರಿಣಾಮ ಆಗೋದ್ರಿಂದನೇ ಸುಪ್ರೀಂ ಕೋರ್ಟು ಶಹೀನ್ ಅಬ್ದುಲ್ಲಾ ಅಂತ ಒಂದು ಕೇಸಲ್ಲಿ, Shaheen Abdullah versus Union of India ಪ್ರಕರಣದಲ್ಲಿ ತುಂಬ ಸ್ಪಷ್ಟವಾಗಿ ಹೇಳಿದೆ, ಈ ಥರ ಹೇಟ್ ಸ್ಪೀಚ್ ಆದರೆ ಪೊಲೀಸವರು ಸುವಮೋಟೋ ಕೇಸ್ನ ದಾಖಲಿಸಬೇಕು. ಅಂದರೆ ನಾವು ಕಂಪ್ಲೇಂಟ್ ಕೊಡದೇ ಇದ್ರೂ ಸಹ ಸುವಮೋಟೋ ಕೇಸು ಪೊಲೀಸವರು ದಾಖಲಿಸಬೇಕು, ಅದು ತುಂಬ ಮುಖ್ಯ. ಆದರೆ ಇವತ್ತು ಎಷ್ಟೋ ಕಡೆ ಅದು ಸುವಮೋಟೋ ಕೇಸು ಪೊಲೀಸವರು ಮಾಡ್ತಾ ಇಲ್ಲ. ಪೊಲೀಸವ್ರು ಮಾಡ್ತಾ ಇಲ್ಲ ಸರಿ, ನಾವೇನು ಮಾಡ್ಬೋದು ದ್ವೇಷ ಭಾಷಣಕ್ಕೆ ಸಂಬಂಧಪಟ್ಟಂತೆ ಅಂತ ಹೇಳಿದ್ರೆ ನಾವು ಸಹ ಹಲವಾರು ಮಾಡ್ಬೋದು. ಒಂದು, ಆ ದ್ವೇಷ ಭಾಷಣ ಎಲ್ಲಿ ಆಗ್ತಾ ಇದೆ ಅನ್ನೋದನ್ನು ನೀವು ನೋಡಿ. ದ್ವೇಷ ಭಾಷಣ ಮಾಧ್ಯಮಗಳಲ್ಲಿ ಆಗ್ತಾ ಇದ್ರೆ, ಮಾಧ್ಯಮಗಳು ಅಂದರೆ ಯಾವ ಮಾಧ್ಯಮಗಳಲ್ಲಿ ಇದು ಆಗ್ತಾ ಇದೆ? ಫಾರ್ ಎಕ್ಸಾಂಪಲ್, ಇದು ಪ್ರಿಂಟ್ ಮೀಡಿಯಾದಲ್ಲಿ ಆಗ್ತಾ ಇದೆಯಾ? ಪ್ರಿಂಟ್ ಮೀಡಿಯಾದಲ್ಲಿ ಆಗ್ತಾ ಇದ್ದರೆ ನಾವು ಏನು ಮಾಡ್ಬೋದು ಅಂತ ಹೇಳಿದ್ರೆ, ಒಂದು ಪ್ರಿಂಟ್ ಮೀಡಿಯಾ ಅಂತ ಹೇಳಿದ್ರೆ ನ್ಯೂಸ್ ಪೇಪರ್ಗಳು. ಸೊ ನ್ಯೂಸ್ ಪೇಪರ್ಗಳಲ್ಲಿ ಆಗ್ತಾ ಇದೆ ಅಂತ ಹೇಳಿದ್ರೆ ನಾವು ನ್ಯೂಸ್ ಪೇಪರ್ಗೂ ಸಹ ಪತ್ರ ಬರೀಬೋದು. ಆ ನ್ಯೂಸ್ ಪೇಪರ್ಗೆ ಪತ್ರ ಬರೆಯೋದಲ್ಲದೆ ನಾವು ಎಡಿಟರ್ಸ್ ಗಿಲ್ಡ್ ಅಂತ ಇದೆ, ಆ ಎಡಿಟರ್ಸ್ ಗಿಲ್ಡ್ಗೂ ಸಹ ನಾವು ಪತ್ರ ಬರಿಬೋದು. ಎಡಿಟರ್ಸ್ ಗಿಲ್ಡ್ ನೀವು ಗೂಗಲ್ ಮಾಡಿದ್ರೆ ಅಲ್ಲಿಗೆ ಸಿಗುತ್ತೆ. ಮತ್ತು ತುಂಬ ಮುಖ್ಯವಾಗಿ Press Council of India, print media ಅಂದರೆ ಈಗ Deccan Herald, Indian Express, Times of India, ಈ ಥರ ಪ್ರಿಂಟ್ ಮೀಡಿಯಾದಲ್ಲಿ ಏನಾದರೂ ಬಂದರೆ ನೀವು ಪ್ರೆಸ್ ಕೌನ್ಸಿಲ್ ಆಫ್ ಇಂಡಿಯಾಗೆ ನೀವು ಒಂದು ದೂರು ಬರೀಬೋದು. ಅದು ಪೇಪರಲ್ಲಿ ಪಬ್ಲಿಷ್ ಆದರೆ. ಇಲ್ಲ ಟಿವಿನಲ್ಲಿ ಬಂದರೆ, ಟಿವಿನಲ್ಲಿ ಏನಾದರೂ ಬಂದರೆ ಫಸ್ಟು ನೀವು ಎಡಿಟರ್ಗೆ ಬರಿಬೇಕು. ಅವ್ರದ್ದು ಎಡಿಟರ್ದು ಇಮೇಲ್ ID ಅವ್ರ ವೆಬ್ಸೈಟಲ್ಲಿ ಸಿಗುತ್ತೆ. ಯಾವುದೇ ಚಾನಲ್ ಇರ್ಬೋದು, ಒಂದು ಅವ್ರ ವೆಬ್ಸೈಟ್ಗೆ ಹೋದರೆ ನಿಮಗೆ ಇಮೇಲ್ ID ಸಿಗುತ್ತೆ. ಫಸ್ಟು ಅವ್ರಿಗೆ ಪತ್ರ ಬರೀರಿ. ಒಂದು 7 ದಿವಸದ ಒಳಗಡೆ ಅವ್ರು ನಿಮಗೆ ಪತ್ರಕ್ಕೆ ನಿಮ್ಮ ರಿಪ್ಲೈ ಮಾಡಿಲ್ಲ ಅಂತ ಹೇಳಿದ್ರೆ News Broadcasting Digital Standards Authority ಅಂತ ಇದೆ, ಮತ್ತು ನ್ಯೂಸ್ ಬ್ರಾಡ್ಕಾಸ್ಟರ್ಸ್ ಫೆಡರೇಷನ್ ಅಂತಿದೆ. ಕೆಲವು ಚಾನೆಲ್ಗಳು ನ್ಯೂಸ್ ಬ್ರಾಡ್ಕಾಸ್ಟಿಂಗ್ ಡಿಜಿಟಲ್ ಸ್ಟ್ಯಾಂಡರ್ಡ್ಸ್ ಅಥಾರಿಟಿಗೆ ಮೆಂಬರ್ ಆಗಿದ್ದಾರೆ, ಕೆಲವರು ನ್ಯೂಸ್ ಬ್ರಾಡ್ಕಾಸ್ಟರ್ಸ್ ಫೆಡರೇಷನ್ಗೆ ಮೆಂಬರ್ ಆಗಿದ್ದಾರೆ. ಇವ್ರದ್ದು ಇಮೇಲ್ ಐಡಿಗಳು ಸಹ ನಿಮಗೆ ಆನ್ಲೈನ್ ಸಿಗುತ್ತೆ, ಅವ್ರಿಗೂ ಸಹ ಇಮೇಲ್ ಬರೀರಿ. ಮತ್ತು ಒಂದು ಮಾತ್ರ ನೆನ್ಪಿಟ್ಕೊಳ್ಳಿ, ಇದರಿಂದ ಏನೂ ಆಗೋದಿಲ್ಲ ಅಂತ ಅನ್ಕೋಬೇಡಿ. ಜೀತ್ ಅನ್ನೋ ಒಬ್ಬರು ವ್ಯಕ್ತಿ, ಅವರೊಬ್ಬರು ಇಂಡಿವಿಜುವಲ್ ಅಷ್ಟೇ. ಅವರು ಈ News Broadcasting Digital Standards Authority, News Broadcasters Federation ಇವರಿಗೆಲ್ಲ ಮೇಲ್ಗಳು ಕಳಿಸಿ ಕಂಪ್ಲೇಂಟ್ ಮಾಡಿಸಿ TV ಚಾನೆಲ್ಗಳ ಮೇಲೆ ಫೈನ್ಗಳು ಹಾಕಿದ್ದಾರೆ. ಅದೇ ಥರ ಕರ್ನಾಟಕದ ದ್ವೇಷದ ಭಾಷಣದ ವಿರುದ್ಧ ಜನಾಂದೋಲನ, ಕ್ಯಾಂಪೇನ್ ಅಗೇನ್ಸ್ಟ್ ಹೇಟ್ ಸ್ಪೀಚ್ ಅಥವಾ ಹೇಟ್ ಸ್ಪೀಚ್ ಬೇಡ, ನಮ್ಮ ಒಂದು ಸಂಘಟನೆಯಿಂದ ಸಹ ನಾವು ಇವ್ರಿಗೆ ಪತ್ರ ಬರೆದು ಬೇರೆ ಬೇರೆ ಚಾನೆಲ್ಗಳಿಗೆ ಫೈನ್ ಹಾಕೋ ಥರ ಸಹ ನಾವು ಮಾಡಿದ್ದೀವಿ. ಮತ್ತು ಆ ಚಾನೆಲ್ಗಳು ಅಪಾಲಜಿ ಸಹ ಹಾಕಿದ್ದಾರೆ, ನಾವು ಮಾಡಿರೋ ತಪ್ಪಾಯಿತು ಅಂತ ಹೇಳಿ ಅವ್ರು TV ಚಾನೆಲಲ್ಲಿ ಹಾಕಿದ್ದಾರೆ, ಯಾಕೆಂದರೆ ಆದೇಶ ಆ ಥರ ಇತ್ತು. ಸೊ TV ಮಾಧ್ಯಮದಲ್ಲಿ ಕಂಡ್ರೆ ನೀವು ಇದನ್ನು ಮಾಡ್ಬೋದು.
ಈಗ ನಡೀತಿರೋದು ಚುನಾವಣೆ. ಚುನಾವಣೆ ಸಂದರ್ಭದಲ್ಲಿ ಈ ರೀತಿ ಆದರೆ ನೀವೇನು ಮಾಡಬೇಕು? ನೀವು ಸಂಬಂಧಪಟ್ಟ ಚುನಾವಣಾ ಅಧಿಕಾರಿಗಳಿಗೆ ಕಂಪ್ಲೇಂಟ್ ಮಾಡಬೇಕು. ಬೆಂಗಳೂರಿನಲ್ಲಾದರೆ ಡಿಸ್ಟ್ರಿಕ್ಟ್ ಎಲೆಕ್ಷನ್ ಆಫೀಸರ್ ಬಂದುಬಿಟ್ಟು BBMP commissioner. So ಬೆಂಗಳೂರಿನಲ್ಲಿ ಈ ಥರ ಒಂದು model code of conduct violation ಆದರೆ ಅಥವಾ ದ್ವೇಷ ಭಾಷಣ ಆದರೆ BBMP ಕಮಿಷನರ್ಗೆ ನೀವು ಈಗ, ಯಾಕೆಂದರೆ ಅವರು ಡಿಸ್ಟ್ರಿಕ್ಟ್ ಎಲೆಕ್ಷನ್ ಆಫೀಸರ್, ಅವ್ರಿಗೆ ಹೋಗಿ ಕಂಪ್ಲೇಂಟ್ ಕೊಡಿ. ಕರ್ನಾಟಕ ಬೆಂಗಳೂರು ಬಿಟ್ಟು ಬೇರೆ ಜಿಲ್ಲೆಗಳಲ್ಲಿ DC ಯಾರು ಇರ್ತಾರೆ ಅವ್ರು ಬಂದುಬಿಟ್ಟು ಚುನಾವಣೆ ಸಂಬಂಧಪಟ್ಟಂತೆ ಜಿಲ್ಲಾಧಿಕಾರಿ, ಚುನಾವಣೆ ಸಂಬಂಧಪಟ್ಟಂತೆ ಡಿಸ್ಟ್ರಿಕ್ಟ್ ಎಲೆಕ್ಷನ್ ಆಫೀಸರ್ ಆಗಿರ್ತಾರೆ, ನೀವು ಅವ್ರಿಗೆ ಕಂಪ್ಲೇಂಟ್ ಬರೀಬೋದು. ಈಗ ಬೆಂಗಳೂರಿನಲ್ಲೂ ಸಹ ತೇಜಸ್ವಿ ಸೂರ್ಯ ಮತ್ತು ಅವ್ರ ಮೇಲೆಲ್ಲ FIR ಆಗಿದೆ. ಯಾಕೆ FIR ಆಗಿದೆ ಅಂತ ಹೇಳಿದ್ರೆ, ಚುನಾವಣೆ ಅಧಿಕಾರಿಗಳೇ ಹೇಳಿದ್ದಾರೆ ಪೊಲೀಸ್ಗೆ FIR ಮಾಡಿ, ಯಾಕೆಂದರೆ ಅವ್ರು ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ನ ಉಲ್ಲಂಘನೆ ಮಾಡಿದ್ದಾರೆ. ಮಾಡೆಲ್ ಕೋಡ್ ಆಫ್ ಕಂಡಕ್ಟಲ್ಲಿ ಫಸ್ಟ್ ಪಾಯಿಂಟೇ ಇದೆ, ನೀವು ಚುನಾವಣೆ ಸಂದರ್ಭದಲ್ಲಿ ಬೇರೆ ಬೇರೆ ಕೋಮುಗಳ ಮಧ್ಯೆ, ಬೇರೆ ಬೇರೆ ಗುಂಪುಗಳ ಮಧ್ಯೆ ದ್ವೇಷ ಹಬ್ಬಿಸಬಾರ್ದು ಅಂತ ಹೇಳಿ. ಆದರೂ ಸಹ ಅವ್ರು ಮಾಡಿದ್ದಾರೆ. ಸೊ ಹಾಗಾಗಿ ಅವ್ರ ಮೇಲೆ FIR ಆಗಿದೆ ಇವತ್ತು. ಸೊ ಚುನಾವಣೆ ಸಂದರ್ಭದಲ್ಲಿ ಈ ರೀತಿ ದ್ವೇಷ ಭಾಷಣ ಕಂಡ್ರೆ ನೀವು ಖಂಡಿತ ಅವ್ರಿಗೆ ಮಾಡಿ. ಇದೆಲ್ಲ ಬಿಟ್ಟು ನೀವು ಖಂಡಿತವಾಗ್ಲೂ ದ್ವೇಷ ಭಾಷಣ ಆದರೆ ಪೊಲೀಸ್ ಅವ್ರಿಗೆ ನೀವು ಸಹ ಕಂಪ್ಲೇಂಟ್ ಮಾಡ್ಬೋದು. ಮತ್ತು ಟ್ವಿಟರಲ್ಲಿ ಅಥವಾ ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ ನೋಡಿದ್ರೆ ನೀವು ಟ್ವಿಟರ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಅಲ್ಲೇ ರಿಪೋರ್ಟ್ ಮಾಡ್ಬೋದು ಹೇಟ್ ಸ್ಪೀಚ್ನ, ಅಲ್ಲಿಗೆ ಹೋಗಿ ರಿಪೋರ್ಟ್ ಮಾಡಿ. ಅಥವಾ ನೀವು ಸೈಬರ್ ಕ್ರೈಮ್ ಕಂಪ್ಲೇಂಟ್ ಸಹ ಲಾಡ್ಜ್ ಮಾಡ್ಬೋದು. ಅದರ ಅಡ್ರೆಸ್ ಬಂದುಬಿಟ್ಟು cybercrime.gov.in. So cybercrime.gov.in, ಅಲ್ಲಿ ಸಹ ನೀವು ಹೋಗಿ ದೂರು ದಾಖಲಿಸ್ಬೋದು. ಅಥವಾ ಇದಕ್ಕೆ ಹೇಳಿ. ಈಗ ಪೊಲೀಸ್ ಕಂಪ್ಲೇಂಟ್ ಅಂದರೆ ನಾವು ಯಾವ ಥರ ಮಾಡಬೇಕು ಅನ್ನೋದನ್ನು ನಾನು ಹೇಳ್ತೀನಿ ನೋಡಿ. ನಮಗೆ ಪೊಲೀಸ್ ಕಂಪ್ಲೇಂಟ್ ದಾಖಲೆ ಮಾಡೋದಕ್ಕೆ ನೀವು ಲಾಯರ್ ಆಗಬೇಕಾಗಿಲ್ಲ, ನಿಮಗೆ ಕಾನೂನು ಗೊತ್ತಿರಬೇಕಾಗಿಲ್ಲ. ಈ ಥರ ಒಂದು ತಪ್ಪಾಗಿದೆ ಅಂತ ಗೊತ್ತಾದರೆ ನೀವು ದೂರು ದಾಖಲಿಸ್ಬೋದು, ಯಾರಾದರೂ ಹೋಗಿ ದೂರು ದಾಖಲಿಸ್ಬೋದು. ನಾನು ಸಜೆಸ್ಟ್ ಮಾಡೋದು ಏನಂತ ಹೇಳಿದ್ರೆ, ನೀವು ದೂರು ದಾಖಲಿಸ್ಬೇಕಾದ್ರೆ ನೀವು ಒಬ್ಬರೇ ಹೋಗ್ಬಿಡಿ, ಒಂದು ಗುಂಪಲ್ಲಿ ಹೋಗಿ ಅಥವಾ ಒಂದು ಸಂಘಟನೆ ಪರವಾಗಿ ಹೋಗಿ. ದೂರಲ್ಲಿ ಕೆಲವು ಬೇಸಿಕ್ ವಿಷಯಗಳು ಇರಬೇಕಾಗತ್ತೆ. ಏನಂತ ಹೇಳಿದ್ರೆ, ನಿಮ್ಮ ಹೆಸರೇನು, ಅಥವಾ ನಿಮ್ಮದು ಸಂಘಟನೆ ಇದ್ದರೆ ನಿಮ್ಮ ಸಂಘಟನೆ ಹೆಸರು, ನಿಮ್ಮ ಹೆಸರು, ಅದ್ರ ವಿಳಾಸ ಎಲ್ಲಿದೆ, ಮತ್ತು ಯಾರ ವಿರುದ್ಧ ದೂರು ದಾಖಲು ಬಯಸ್ತಾ ಇದ್ದೀರಾ, ಅವ್ರ ಹೆಸರು, ಮತ್ತು ಅವ್ರದ್ದು ಒಂದು ಅವ್ರು ಏನಾದರೂ ಸಂಘಟನೆಗೆ ಸೇರಿದರೆ, ಈಗ ಫಾರ್ ಎಕ್ಸಾಂಪಲ್ ಯಾರೋ ಒಬ್ಬರು ಬಜರಂಗ್ ದಳಕ್ಕೆ ಸೇರಿರ್ತಾರೆ, ಇನ್ಯಾವುದಕ್ಕೋ ಸೇರಿರ್ತಾರೆ, ಅವ್ರಿಗೆ ಸೇರಿದರೆ ಅವ್ರದ್ದು ಹೆಸರು ಹಾಕಿ. ಮತ್ತು ಅವರು ದ್ವೇಷಪೂರಿತ ಭಾಷಣವನ್ನು ಯಾವತ್ತು ಮಾಡಿದ್ರು, ಈ ಡೇಟ್ ಹಾಕಬೇಕು. ಈಗ ಫಾರ್ ಎಕ್ಸಾಂಪಲ್ ಮಾರ್ಚ್ 17 ಮಾಡಿದ್ರು, ಮಾರ್ಚ್ 17 ಈ ವಾರ ಆಗಿತ್ತು, ಆ ವಾರ ಆಗಿದ್ದಾರೆ ಅಂತ. ಮತ್ತು ಅದು ಯಾವ ಸ್ಥಳದಲ್ಲಿ ಮಾಡಿದ್ರು, ಯಾವ ಜಿಲ್ಲೆಯಲ್ಲಿ ಮಾಡಿದ್ರು. ಈಗ ಫಾರ್ ಎಕ್ಸಾಂಪಲ್ ಬೆಂಗಳೂರಲ್ಲಿ ಮಾಡಿದ್ರು, ಬೆಂಗಳೂರಲ್ಲಿ ಈಗ ಮನೆ ಇವ್ರು ಮಾಡಿದ್ದು ನಗರದ ಪೇಟಲ್ಲಿ ಮಾಡಿದ್ದಾರೆ, ಆ ಥರ ಹಾಕಬೇಕಾಗುತ್ತೆ. ಮತ್ತು ಆ ಭಾಷಣದ ರೆಕಾರ್ಡಿಂಗ್ ಏನಾದರೂ ನಿಮ್ಮ ಹತ್ರ ಇದ್ದರೆ ಅದು CDಲಿ ಅಥವಾ ಪೆನ್ಡ್ರೈವಲ್ಲಿ ಕೊಡಿ. ಅಥವಾ ಆ ಭಾಷಣ ಮಾಧ್ಯಮಗಳಲ್ಲಿ ಪ್ರಸಾರ ಆಗಿದ್ದರೆ ಯಾವ ಟೈಮಲ್ಲಿ ಯಾವ ಮಾಧ್ಯಮದಲ್ಲಿ ಪ್ರಸಾರ ಆಯಿತು ಅಂತ ಹೇಳಿ. ಅಥವಾ ಆ ವಿಡಿಯೋ ಬಂದುಬಿಟ್ಟು ಟ್ವಿಟರಲ್ಲೋ ಇನ್ಸ್ಟಾಗ್ರಾಮಲ್ಲೋ ಫೇಸ್ಬುಕ್ಕಲ್ಲಿದ್ದರೆ ಅದನ್ನು ಲಿಂಕ್ನ ಕಡ್ಡಾಯವಾಗಿ ಹೇಳಿ. ಮತ್ತು ಈ ದ್ವೇಷ ಭಾಷಣದಲ್ಲಿ ಕಾನೂನು ವಿರುದ್ಧವಾಗಿ ಹೇಳಿಕೆ ಏನು ಅಂತ ವಿವರಗಳು ಕೊಡಿ. ಅಂದರೆ ನೀವು ಯೋಚನೆ ಮಾಡಬೇಕಾಗಿಲ್ಲ ಇದು ಯಾಕೆ ಕಾನೂನು ವಿವರ, ನಿಮಗೆ ಅದು ಕಾನೂನು ಬಾಹಿರ ಆಗಿದೆ ಅಂತ ಅನ್ಸಿದ್ರೆ, ದ್ವೇಷ ಭಾಷಣ ಆಗಿದೆ ಅಂತ ಹೇಳಿದರೆ ಅದು ಬರೀರಿ. ಫಾರ್ ಎಕ್ಸಾಂಪಲ್ ಈ ಥರ ಮಾಡ್ತಿರೋದ್ರಿಂದ ಇವರು ಈ ಸಮುದಾಯದ ಮೇಲೆ ದ್ವೇಷ ಹಬ್ಬಿಸ್ತಾ ಇದ್ದಾರೆ, ಸೊ ಹಾಗಾಗಿ ಈ ಸಮುದಾಯದವ್ರಿಗೆ ಈಗ ಇವ್ರ ಮೇಲೆ ಅಟ್ಯಾಕ್ ಆಗೋ ಒಂದು ಆತಂಕ ಇದೆ, ಆ ಥರ ನೀವು ಹಾಕಿ. ಮತ್ತು ಈ ಒಂದು ದ್ವೇಷ ಭಾಷಣ ಇದೆಯಲ್ಲ, ಇದ್ರ ವಿರುದ್ಧ ತುರ್ತು ಕ್ರಮ ಕೈಗೊಳ್ಳುವುದಕ್ಕೆ ಅವ್ರಿಗೆ ಪೊಲೀಸವ್ರಿಗೆ ಸೂಚಿಸಿ, ತಕ್ಷಣ FIR ದಾಖಲಿಸಿ ಅಂತ ಹೇಳಬೇಕು, ಅಥವಾ ಪ್ರೊಟೆಕ್ಷನ್ ಏನಾದರೂ ಬೇಕಾಗಿದ್ದರೆ ಪ್ರೊಟೆಕ್ಷನ್ ಮಾಡಿ ಅಂತ ಹೇಳಬೇಕು, ಅಥವಾ ಅವರು ಇದನ್ನು ಪ್ರಿವೆಂಟ್ ಮಾಡೋದಕ್ಕೆ, ಇನ್ನೂ ಈ ಥರ ಭಾಷಣಗಳು ಪ್ರಿವೆಂಟ್ ಮಾಡೋದಕ್ಕೆ ಕ್ರಮ ತಗೋಬೇಕು ಅಂತ ಹೇಳಿದ್ರೆ ಆ ಕ್ರಮ ತಗೊಳ್ಳೋದಕ್ಕೆ ನೀವು ಹೇಳಬೇಕಾಗತ್ತೆ. ಮತ್ತು ನೀವು ಹೇಳಿ, ಇದು ಕಾನೂನಿನ ಉಲ್ಲಂಘನೆ ಆಗಿದೆ, ಇದು ಕೋಮು ಸೌಹಾರ್ದತೆಯನ್ನು ಭಂಗಗೊಳಿಸುತ್ತದೆ, ದ್ವೇಷವನ್ನು ಪ್ರಚೋದಿಸುತ್ತದೆ, ತಾರತಮ್ಯ ಉಂಟಾಗುತ್ತೆ, ಈ ಥರ ಎಲ್ಲ ನೀವು ಹೇಳಿ. ಮತ್ತು ಈ ಥರ ಒಂದು ಭಾಷಣ ಈ ಒಂದು ಸಮುದಾಯದ ಪೌರತ್ವ ಹಕ್ಕುಗಳಿಗೆ ಧಕ್ಕೆ ಉಂಟು ಮಾಡಿದೆ, ಅಥವಾ ಈ ಥರ ಈ ಭಾಷಣ ಸಮುದಾಯದ ವಿರುದ್ಧ ದ್ವೇಷ ಪ್ರಚೋದಿಸುತ್ತದೆ, ಮತ್ತು ಇದು ಉದ್ದೇಶಪೂರ್ವಕವಾಗಿ ಈಗ ನಿಮ್ಮ ಸಮುದಾಯದ ಮೇಲೆ ಆಗಿದ್ರೆ ಇದು ಉದ್ದೇಶಪೂರ್ವಕವಾಗಿ ನನ್ನ ಸಮುದಾಯದ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಉಂಟು ಮಾಡಿದೆ, ಅಥವಾ ಇನ್ನೊಂದು ಸಮುದಾಯದ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಉಂಟು ಮಾಡಿದೆ ಅಂತ ನೀವು ಹೇಳಿ. ಮತ್ತು ದ್ವೇಷ ಭಾಷಣದ ನಂತರ ಪರಿಸ್ಥಿತಿ ಏನಾದರೂ ಆ ಏರಿಯಾದಲ್ಲಿ ಇದಾಗಿದ್ದರೆ, ಫಾರ್ ಎಕ್ಸಾಂಪಲ್ ಕೆಲವು ಕಡೆ ದ್ವೇಷ ಭಾಷಣ ಆದಮೇಲೆ ಅಲ್ಲಿ ತುಂಬ ಟೆನ್ಷನ್ ಇರುತ್ತೆ, ಜನ ಆತಂಕದಲ್ಲಿ ಇರ್ತಾರೆ, ಅದನ್ನು ಸಹ ನೀವು ವಿವರಿಸಬೇಕು. ಮತ್ತು ನಾನು ಆಗಲೇ ಹೇಳಿದ್ನಲ್ಲ, ಈ FIR ದಾಖಲಿಸ ಅದು ಲಾಸ್ಟಲ್ಲಿ ಹಾಕಿ, ಪೊಲೀಸರು ಯಾವ ರೀತಿ ಕ್ರಮ ಕೈಗೊಳ್ಳಬೇಕು ಅಂತ ನೀವು ಹಾಕಿ. ಮತ್ತು ನೋಡಿ, ದ್ವೇಷ ಭಾಷಣ ಅನ್ನೋದು ಹೇಟ್ ಸ್ಪೀಚ್ ಅಂತ ಸ್ಪೆಸಿಫಿಕ್ ಆಗಿ ಇಂಡಿಯನ್ ಕಾನೂನಲ್ಲಿಲ್ಲ, ಆದರೆ IPCನಲ್ಲಿ ಬೇರೆ ಬೇರೆ ಸೆಕ್ಷನ್ಸ್ ಇದೆ. 153A ಇರ್ಬೋದು, 295A ಇರ್ಬೋದು, 505(2) ಇರ್ಬೋದು. ಈ ಸೆಕ್ಷನ್ಗಳು ಯಾವುದು ಅಂತ ನಿಮಗೆ ಕಂಪ್ಲೇಂಟ್ ಲಾಡ್ಜ್ ಮಾಡೋದಕ್ಕೆ ನಿಮಗೆ ಗೊತ್ತಾಗಬೇಕಾಗಿಲ್ಲ. ನಿಮ್ಗೆ ಗೊತ್ತಿದ್ದರೆ ಅದನ್ನು ಸೇರಿಸಿ, ಗೊತ್ತಿಲ್ಲ ಅಂದರೆ ಅವ್ರು ಪೊಲೀಸ್ ಅವ್ರು ಸೇರಿಸ್ಕೊತಾರೆ. ಆದರೆ ನಿಮ್ಮ ಕೆಲಸ ಏನಾಗಬೇಕು ಅಂತ ಹೇಳಿದ್ರೆ, ಈ ದ್ವೇಷ ಭಾಷಣ ಎಲ್ಲ ಇತ್ತು, ಯಾವಾಗ ಆಯಿತು, ಯಾರು ಮಾತಾಡಿದ್ರು, ಎಕ್ಸಾಕ್ಟಾಗಿ ಏನು ಮಾತಾಡಿದ್ರು, ಅದರಿಂದ ಯಾವ ಥರ ಪರಿಣಾಮ ಆಗಿದೆ, ಏನಾಗ್ಬೋದು ಈಗ, ಆ ಥರದನ್ನು ಹೇಳಿ ನೀವು ಹಾಕಬೇಕಾಗತ್ತೆ. ಸೊ ದ್ವೇಷ ಭಾಷಣದ ವಿರುದ್ಧ ನಾವೆಲ್ಲರೂ ಸಹ ಫೈಟ್ ಮಾಡಬಹುದು, ದ್ವೇಷದ ಭಾಷಣದ ವಿರುದ್ಧ ನಾವೆಲ್ಲರೂ ಸಹ ಫೈಟ್ ಮಾಡಬೇಕು. ನಮ್ಮ ಸಂವಿಧಾನದ ಮೌಲ್ಯಗಳಾದ ಬಂಧುತ್ವವನ್ನು ನಾವು ಎತ್ತಿ ಹಿಡಿಬೇಕು. ಈ ದ್ವೇಷ ಭಾಷಣ ಅನ್ನೋದು ಪ್ರಜಾಪ್ರಭುತ್ವಕ್ಕೆ, ಬಂಧುತ್ವಕ್ಕೆ ವಿರುದ್ಧವಾಗಿರೋದು. ದ್ವೇಷ ಭಾಷಣ ಅನ್ನೋದು ಒಂದು ವ್ಯಕ್ತಿಯ ಘನತೆಗೆ ವಿರುದ್ಧವಾಗಿರೋದು. ಸೊ ಹಾಗಾಗಿ ಇದನ್ನು ಫೈಟ್ ಮಾಡೋಣ, ನಮ್ಮ ಸಂವಿಧಾನದ ಮೌಲ್ಯಗಳನ್ನ ಎತ್ತಿ ಹಿಡಿಯೋಣ.